ಒಂದು ಸಾರಿ ಯಾಕಂದ್ರೆ ನಾವೆಲ್ಲ ಬಡತನದಿಂದ ಬಂದು ಚುನಾವಣೆ ಎದುರಿಸಿದರು. ಈಗ ಕೇಶವರಾಜಣ್ಣರಂದ್ರೆ ಅವ್ರ ತಂದೆ MLA ಆಗಿದ್ದರು, ಅವ್ರ ಆಗರ್ಭ ಶ್ರೀಮಂತರು ಅವತ್ತಿನಿಂದ. ಅವ್ರಿಗೆ ಇದೆಲ್ಲ ಲೆಕ್ಕ ಇಲ್ಲ ಚುನಾವಣೆ ಅಂದ್ರೆ. ಅವ್ರು ಎಷ್ಟೇ ಕೋಟಿಗಳು ಹೋದ್ರು ಲೆಕ್ಕ ಇಲ್ಲ. ಆದ್ರೆ ನಾವು ಹಂಗಲ್ಲ, ನಾವು ಅತಿ ಬಡತನದಿಂದ ನಾವು ಅಪ್ಪ 2 ಎಕರೆ ಜೀವನ ಜಮೀನಿಂದ ಹಿಡಿದು ಕೂಲಿ ಕೂಲಿ ಮಾಡ್ಕೊಂಡು ಮ್ಯಾಲಕ್ಕೆ ಬಂದು ನಾವು ಚುನಾವಣೆ ಒಂದಲ್ಲ ಎರಡಲ್ಲ 8 ಚುನಾವಣೆ ಫೇಸ್ ಮಾಡಿದ್ವಿ.
ಅಗ್ನಿ ಕೆಲಸ.
8 ಚುನಾವಣೆಯಲ್ಲಿ 4 ಚುನಾವಣೆ ಗೆದ್ದಿದ್ದೀವಿ. ಗ್ರಾಮ ಪಂಚಾಯತಿ ಗೆದ್ದಿದ್ದೀವಿ, PLD bank ಗೆದ್ದಿದ್ದೀವಿ, ಜಿಲ್ಲಾ ಪಂಚಾಯತಿ ಗೆದ್ದಿದ್ದೀವಿ, ತಾಲೂಕ್ ಪಂಚಾಯತಿ ನಾವು ಫೈಟ್ ಮಾಡಿ ನಮ್ಮ ಹುಡುಗರು ಗೆಲ್ಸ್ಕೊಂಡ್ವಿ. 8 ಚುನಾವಣೆ ಫೇಸ್ ಮಾಡಿ 3 ಚುನಾವಣೆ ಸೋತಿದ್ವಿ. ಚುನಾವಣೆ ನಿಲ್ಲೋದು ನಾನು ಕ್ಯಾಂಡಿಡೇಟ್ ಆಗ್ತೀನಿ, ನಾನು ಕ್ಯಾಂಡಿಡೇಟ್ ಆಗ್ತೀನಿ, ನಾನು ನಿಂತ್ಕೊಂಡ್ರೆ ಏನೋ ಪಾರ್ಟಿ ಫಂಡ್ ಬರ್ತದೆ, ನಾವು ನಿಂತ್ಕೊಬೋದು ಅಂತ. ಕಟ್ಟಿಟ್ಟು ಬುತ್ತಿ ಯಾವುದು 1 ರೂಪಾಯಿ ಬರಲ್ಲ ಪಾರ್ಟಿ ಫಂಡು. ಅರ್ಥ ಮಾಡ್ಕೊಳ್ರಿ. ಏನ್ MLA election ನಿಂತ್ಕೊಂಡ್ಬಿಟ್ರೆ ಕೆಲವರು ಲೂಸ್ ಟಾಕ್ ಮಾತಾಡ್ತಾರೆ. ಈ ಹೋಟ್ಲ್ಗಳ ಹತ್ರ ಕಾಫಿ ಟೀ ಕುಡ್ಕೊಂಡು ಏನು ಅಲ್ಲಿ ಹೈಕಮಾಂಡ್ನಿಂದ ಕೇಶವರಾಜಣ್ಣಗೆ 10 ಕೋಟಿ ಕೊಟ್ಬಿಡುವಂತೆ, ಗೋಪಾಲಕೃಷ್ಣಗೆ 10 ಕೋಟಿ ಕೊಟ್ಬಿಡುವಂತೆ. ಏನು ಕೊಡಲ್ಲ, ಹೈಕಮಾಂಡಿಂದ ಕೊಟ್ಟಿದ್ದು ಒಂದೇ 1 ಕೋಟಿ ಅಷ್ಟೇ. ಇನ್ನೆಲ್ಲ ಸ್ವಂತ ಜಮೀನುಗಳು ಮನೆಗಳು ಮಾರಿ ಚುನಾವಣೆ ಮಾಡಬೇಕು. ಅದ್ರ ಕಷ್ಟ ನಮಗೆ ಗೊತ್ತಿರ್ತದೆ. ಮುಂದೇನೋ ಅಷ್ಟೇ, ಇಲ್ಲಿ ಏನೋ ಪಾರ್ಟಿಯಿಂದ ಬಂದ್ಬಿಡ್ತದೆ ನಾವು ಮಾಡ್ಬಿಡ್ತೀವಿ ಅಂತ ಹೋದ್ ಸಾರಿ ಕ್ಯಾಂಡಿಡೇಟ್ 5-5 ಲಕ್ಷ ಕೊಟ್ವಿ ಅಷ್ಟೇ ನಾವು. ಆದ್ರಿಂದ ದಯಮಾಡಿ ಇವತ್ತು ದಿವಸ ಚುನಾವಣೆ ನಿಲ್ಬೇಕು, ಯಾರೇ ಅಭ್ಯರ್ಥಿ ಆದ್ರೂ ಸಹ ಇವತ್ತು ಆರ್ಥಿಕವಾಗಿ ಸಬಲರಾಗಿರ್ಬೇಕು ನಾವು, ಮತ್ತು ನಾವೆಲ್ಲ ಒಗ್ಗಟ್ಟಾಗಬೇಕು. ನಾವೆಲ್ಲ ಸೋಲ್ಬೇಕು ಅಂದ್ರೆ ಏನು ಲಾಸ್ಟ್ ಟೈಮ್ 2013ರಲ್ಲಿ ಚಂದ್ರಪ್ಪಂದು 56,500 ಓಟು, ನಮ್ಮದು 53,800 ಓಟು, ಕೇವಲ 2,500 ಓಟು ನಮ್ಮ ಜೊತೆಯಲ್ಲೇ ಇದ್ರು. ಚುನಾವಣೆಯಲ್ಲಿ ಸುಮಾರು ನಮ್ಮ ಕಾಂಗ್ರೆಸ್ ಲೀಡರು ಒಂದು 5-6 ಜನ ನಮ್ಮ ಜೊತೆಯಲ್ಲಿ ಇದ್ರು. ಮೇನ್ ಒಬ್ಬೊಬ್ಬ ಲೀಡರ್ ಜೊತೆಯಲ್ಲಿ ಒಂದು 2,000 3,000 ಓಟ್ ಹಾಕಂತ ಶಕ್ತಿ ಇದ್ದಂತ ಲೀಡರ್ ನಮ್ಮ ಜೊತೆಗಿದ್ರು. ನಾಳೆ ಇಲ್ಲ ನಾಡ್ದು ಎಲೆಕ್ಷನ್ ಆಗುತ್ತೆ ಅನ್ನುವಾಗ ನಮ್ಮ ಜೊತೆಯಲ್ಲಿ ಬಿಟ್ಟು ಚಂದ್ರಪ್ಪ ನಮ್ಮ ಜೊತೆ ಪಾರ್ಟಿ ಬಿಟ್ಟು ಹೋಗಿದ್ದ. ಆ ಚಂದ್ರಪ್ಪನ ಮಾಡಿದ್ರು ಜೊತೆಯಲ್ಲಿ ಕಲಂದರು ಸೇರಿ, ಅಲ್ಲ ಬೇಜಾರು ಮಾಡ್ಕೊಂಡು ಹೋಗ್ಬಿಟ್ಟು ಕಲಂದರ್. ಇವತ್ತುವರೆಗೂ ಕಲಂದರು ಒಬ್ಬ 2 ಎಲೆಕ್ಷನ್ ನಾನು ಮಾಡಿರಲಿಲ್ಲ, ಯಾವಾಗ ಯಾಕಂದ್ರೆ ನಾನು ಬೈತೀನಿ. 2 ಎಲೆಕ್ಷನ್ ಅಲ್ಲಿ ಅವ್ರು JDSಗೆ ಮಾಡಿದ್ರು. ಆ ಚಂದ್ರಪ್ಪನ ಎಲೆಕ್ಷನ್ ಅಲ್ಲಿ ಕಣ್ಣು ಮುಚ್ಕೊಂಡು ನಾವು ಗೆಲ್ತಾ ಇದೀವಿ ಅವತ್ತು ದಿವಸ. ಇಲ್ಲ ಚಂದ್ರಪ್ಪ ನಮ್ಮ ಪಾರ್ಟಿಯಲ್ಲಿ ಇದ್ದಿದ್ರು ಸಹ ಇಲ್ಲಿ ಕಾಂಗ್ರೆಸ್ MLA ಆಗ್ತಿದ್ರು, ಇಲ್ಲ ಚಂದ್ರಪ್ಪ ನಿಲ್ಲಿಲ್ಲ ಅಂದಿದ್ರು ಅವತ್ತು ನಾವು MLA ಆಗ್ತಿದ್ವಿ. ಅವತ್ತು 5-6 ಸಾವಿರ ಜನ ಓಟ್ ನಮಗೆ ಬಂದಿದ್ರೆ ಇವತ್ತು ಕಣ್ಣು ಮುಚ್ಚಿ ಈ ಕ್ಷೇತ್ರದಲ್ಲಿ ನೀವೆಲ್ಲ ಮಹಾರಾಜರ ತರ ಇರ್ತಿದ್ರಿ. ಇವತ್ತೆಲ್ಲ ಹೆಂಗಿರ್ತಿದ್ರಿ ಅಂದ್ರೆ, ಇವತ್ತು BJPಯಲ್ಲಿ ಹೆಂಗಿದ್ದಾರೆ ಕ್ಯಾಂಡಿಡೇಟ್ ನಾನು ನಾನು ಅಂತಾರಲ್ಲ, ಇವತ್ತು ನಮ್ಮಲ್ಲಿ ಕ್ಯಾಂಡಿಡೇಟ್ ಇಲ್ಲ ಅಂತಲ್ಲ ಅಂತೀವಲ್ಲ, ಆದ್ರೆ ಆ ಉದುಕಿನ ಜೋರಾಗಿ ನೀವೆಲ್ಲ ಇರ್ತಿದ್ರಿ. ಬಟ್ ಅವತ್ತು ದುರಾದೃಷ್ಟ, ಅದು ನಮ್ಮ ದುರಾದೃಷ್ಟನೋ ನಮ್ಮ ಕಾರ್ಯಕರ್ತರ ದುರಾದೃಷ್ಟನೋ ಗೊತ್ತಿಲ್ಲ, ಇವತ್ತು ನಾವು ಅನುಭವಿಸ್ತಾ ಇದ್ದೀವಿ.